ದಯವಿಟ್ಟು ಈ ಗುಣವನ್ನು ಎಲ್ಲರೂ ಅಳವಡಿಕೆ ಮಾಡಿಕೊಳ್ಬೇಕು. ಇವನ್ ನಿಮಗಿಂತ ಚಿಕ್ಕವರು, ನಿಮ್ಮ ಮಕ್ಕಳು ಏನೋ ಹೇಳ್ತಿದ್ದಾರೆ, ಅಮ್ಮ ಅದು ಹಂಗಲ್ಲ, ಅಪ್ಪ ಅದು ಹಂಗಲ್ಲ ಅಂತ ಏನೋ ಹೇಳ್ತಿದ್ದಾರೆ. ಎಲ್ಲ ಮಗನೇ ನನಗೆ ಬುದ್ಧಿವಾದ ಹೇಳಂಗಾಗ್ಬಿಟ್ಟಲ್ಲ ಅನ್ನಂಗಿಲ್ಲ. ಏನೋ ಹೇಳ್ದವನಿಗೆ ಕೇಳೋಣ. ಯಾಕಂದರೆ ವಯಸ್ಸಲ್ಲಿ ಚಿಕ್ಕವರು ಇರ್ಬೋದು, ಯಾರಿಗೆ ಗೊತ್ತು ಭಗವಂತ ನಿಮಗಿಂತ ದೊಡ್ಡ ಅನುಗ್ರಹ ಅವನಿಗೆ ಮಾಡಿರ್ಬೋದು, ಅವನಿಗೇನು ಜ್ಞಾನ ಇರ್ಬೋದು, ಅವನಿಗೇನು ಬಹಳ ದೊಡ್ಡ ತಿಳುವಳಿಕೆ ಇರ್ಬೋದು. ನಾವು ನಮ್ಮ ಜ್ಞಾನದಲ್ಲಿ ಅಹಂಕಾರ ಪಡಬಾರ್ದು. ಅದಕ್ಕೂ ನೀವೆಲ್ಲರೂ ಒಂದು ಕತೆ ಕೇಳಿದ್ದೀರ, ಬಹಳ ಚೆನ್ನಾಗಿರೋ ಕತೆ. ನನಗಂತೂ ಇದು ಬಹಳ ಬದಲಾವಣೆಯನ್ನು ತಂದಂತಹ ಕತೆ. ಯಾವುದೋ ಶಾಲೆಯಲ್ಲಿ ನಡೆದ ಘಟನೆ ಅಂತ ಹೇಳ್ತಾರೆ. 1ನೇ ಕ್ಲಾಸ್ ತರಗತಿಯಲ್ಲಿ ನಡೆದ ಘಟನೆ. ಒಬ್ಬರು ಮೇಡಮ್ಮು, ಟೀಚರು, ಒಬ್ಬ ಮಿಥುನ್ ಅನ್ನೋ ಹುಡುಗ, 1ನೇ ಕ್ಲಾಸ್ ಹುಡುಗ, ಅವನನ್ನು ಕ್ಲಾಸ್ ರೂಮಲ್ಲಿ ಪಾಠ ಮಾಡುವ ಸಮಯದಲ್ಲಿ, ಗಣಿತ ಪಾಠ ಮಾಡುವ ಸಮಯದಲ್ಲಿ ಗಣಿತ ಟೀಚರು ಆ ಮೇಡಮ್ ಮಿಥುನನ್ನು ಪ್ರಶ್ನೆ ಕೇಳ್ತಾರೆ. ಮಿಥುನ್, ನಾನೀಗ ನಿನಗೊಂದು ಪ್ರಶ್ನೆ ಕೇಳ್ತೀನಿ, ನೀನು ಸರಿಯಾದ ಉತ್ತರ ಹೇಳಬೇಕು. ಆಯಿತು ಮೇಡಮ್, ನಾನು ಹೇಳ್ತೀನಿ. ಆಯಿತು ಮಿಥುನ್, ನನ್ನ ಪ್ರಶ್ನೆಯನ್ನು ಸರಿಯಾಗಿ ಕೇಳ್ಕೊ. ನಿನ್ನ ಬಳಿ ಒಂದು ಸೇಬು, ಒಂದು ಸೇಬು ಮತ್ತು ಒಂದು ಸೇಬು, ಒಟ್ಟು ಎಷ್ಟು ಸೇಬಿದ್ದಾವೆ ಈಗ ನಿಮ್ಮ ಬಳಿ? ಪ್ರಶ್ನೆ ಸರಿಯಾಗಿ ಕೇಳಿಸ್ಕೊಳ್ಬೇಕು ಮಿಥುನ್. ಒಂದು ಸೇಬು, ಒಂದು ಸೇಬು ಮತ್ತು ಒಂದು ಸೇಬು, ಒಟ್ಟು ಎಷ್ಟು ಸೇಬು ಈಗ ನಿಮ್ಮ ಬಳಿ ಇದ್ದಾವೆ? ಆತ ಹೇಳ್ದ, 4 ಸೇಬು ಅಂದ. ಮೇಡಮ್ಗನ್ನಿಸ್ತು, ಅಯ್ಯೋ ನನ್ನ ಪ್ರಶ್ನೆ ಅವನಿಗೆ ಸರಿಯಾಗಿ ಅರ್ಥ ಆಗಿಲ್ಲದೆ ಇರ್ಬೋದು. ಈಗ ಮಿಥುನ್ ಸರಿಯಾಗಿ ಕೇಳಿಸ್ಕೋ, ಒಂದು ಸೇಬು, ಮತ್ತೊಂದು ಸೇಬು, ಮತ್ತೊಂದು ಸೇಬು, ಒಟ್ಟು ಎಷ್ಟು ಸೇಬು ಇದ್ದಾವೆ ಈಗ ನಿನ್ನ ಬಳಿ? ಒಂದು ಸೇಬು, ಒಂದು ಸೇಬು ಮತ್ತು ಒಂದು ಸೇಬು, ಈಗ ಒಟ್ಟು ಎಷ್ಟು ಸೇಬಿದ್ದಾವೆ ಈಗ ನಿನ್ನ ಬಳಿ? ಅವನು ಮತ್ತೆ ಯೋಚನೆ ಮಾಡಿ ಹೇಳ್ದ. ಮೇಡಮ್ ಮಕ ಮಕ ನೋಡ್ತಿದ್ದಾನೆ. ಮೇಡಮ್, ಈಗ ನನ್ನ ಬಳಿ 4 ಸೇಬಿದ್ದಾವೆ. ಅವ್ರಿಗೆ ತಲೆಕೆಟ್ಟು ಹೋಯಿತು, ನಾನು ಪಾಠ ಮಾಡಿದ್ದೆ ವ್ಯರ್ಥ ಆಗೋಯ್ತಲ್ಲ ಇಷ್ಟು ದಿನ, ಎಷ್ಟು ಚಿಕ್ಕ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ ಬರ್ತಾ ಇಲ್ವಲ್ಲ ಇವನಿಗೆ. ಸರಿ ಆಯಿತು, ಈ ಬಾರಿ ಸೇಬು ಬೇಡ, ಮಾವಿನ ಹಣ್ಣನ್ನು ಪ್ರಯತ್ನ ಮಾಡೋಣ ಅಂದ್ಕೊಂಡು, ಮಿಥುನ್ ಈಗ ಪ್ರಶ್ನೆ ಸರಿಯಾಗಿ ಕೇಳ್ಕೊ, ಸೇಬು ಬಿಟ್ಬಿಡು, ಆ್ಯಪಲ್ ಬಿಟ್ಬಿಡು. ಈಗ ನಿನ್ನ ಬಳಿ ಒಂದು ಮಾವಿನ ಹಣ್ಣು ಪ್ಲಸ್ ಒಂದು ಮಾವಿನ ಹಣ್ಣು ಪ್ಲಸ್ ಒಂದು ಮಾವಿನ ಹಣ್ಣು, ಒಟ್ಟು ಎಷ್ಟು ಮಾವಿನ ಹಣ್ಣಾದೋ? ಅವನು ಹೇಳ್ತಾನೆ, ಮೇಡಮ್ 3 ಮಾವಿನ ಹಣ್ಣು. ವೆರಿ ಗುಡ್, ಭಾಳ ಖುಷಿ ಆಯಿತು ಮೇಡಮ್ಗೆ. ಏ ಸರಿಯಾದ ಉತ್ತರ ಹೇಳಿದ್ನಲ್ಲ. ಆಯಿತು, ಈಗ ಅವನಿಗೆ ಸರಿಯಾದ ತಿಳುವಳಿಕೆ ಕೊಡಬೇಕು ಅಂತ ಮತ್ತೆ ಸೇಬು ಉದಾಹರಣೆ ಕೊಡ್ತಾರೆ. ಆಯಿತು, ಈಗ ಮೊದಲು ಪ್ರಶ್ನೆ ಕೇಳಿದ್ನಲ್ಲ ಅದನ್ನೇ ಕೇಳ್ತೀನಿ, ಈಗ ಅದಕ್ಕೂ ಉತ್ತರ ಹೇಳು. ಆಯಿತು ಮೇಡಮ್. ಆಯಿತು, ಈಗ ಪ್ರಶ್ನೆ ಏನಂದರೆ, ಒಂದು ಸೇಬು ಪ್ಲಸ್ ಒಂದು ಸೇಬು ಪ್ಲಸ್ ಒಂದು ಸೇಬು, ಈಗ ಎಷ್ಟು ಸೇಬಾಯಿತು?
ಅವನು ಮತ್ತೆ ಹೇಳ್ತಾನೆ 4 ಸೇಬು ಅಂತ. ಯಾಕಂದರೆ ಮೇಡಮ್ ಪ್ರಶ್ನೆ ಏನಿತ್ತು ಅಂದರೆ 1 ಸೇಬು ಪ್ಲಸ್ 1 ಸೇಬು ಪ್ಲಸ್ ಮತ್ತೊಂದು ಸೇಬು, ಈಗ ಒಟ್ಟು ಎಷ್ಟು ಸೇಬು ನಿಮ್ಮ ಸೇಬು ಆ್ಯಪಲ್ ನಿನ್ನ ಬಳಿ ಇದ್ದಾವೆ ಅಂದಾಗ ಅವನು 4 ಅಂತಾನೆ. ಅಲ್ಲ, ಮಾವಿನಕಾಯಿ ಉದಾಹರಣೆ ಹೇಳಿದಾಗ ಸರಿಯಾಗಿ ಹೇಳ್ತಾನೆ 3 ಅಂತ, ಸೇಬು ಬಂದಾಗ 4 ಹೇಳ್ತಾನಲ್ಲ. ಮೇಡಮ್ ಕೋಪ ಬಂದು ಹೋಯಿತು. ಅದು ಹೇಗೋ 1 ಸೇಬು ಪ್ಲಸ್ 1 ಸೇಬು ಪ್ಲಸ್ 1 ಸೇಬು 3 ಸೇಬಲ್ವಾ, 4 ಹೆಂಗಾದು? ಆಗ ಅವನು ತುಂಬ ದುಃಖವಾಗಿ ಹೇಳ್ತಾನೆ, ಮೇಡಮ್ ನನಗೆ ಅಮ್ಮ ಮನೆಯಿಂದ ಒಂದು ಸೇಬು ಕೊಟ್ಟು ಕಳಿಸಿದ್ರು, ಹಾಗಾಗಿ ಈಗ ಅದನ್ನೂ ಸೇರಿದ್ರೆ 4 ಸೇಬು ನನ್ನ ಬಳಿ ಇದ್ದಾವೆ ಅಂತ. ಮೇಡಮ್ಗೆ ತಲೆಕೆಟ್ಟು ಹೋಗುತ್ತೆ. ಮೇಡಮ್ ಕೇಳಿದ್ದು ಈ ಪ್ರಶ್ನೆಗೆ ತಕ್ಕಂತೆ 1 ಸೇಬು ಪ್ಲಸ್ 1 ಸೇಬು ಪ್ಲಸ್ 1 ಸೇಬು 3 ಉತ್ತರ ಅಲ್ವಾ, ಅಥವಾ 3 ಸೇಬಲ್ವಾ, 4 ಯಾಕೆ ಹೇಳ್ತಾವನೆ, ತಪ್ಪು ಉತ್ತರ ಅಲ್ವಾ ಅಂತ ಮೇಡಮ್ ಅಂದ್ಕೊಂಡಿದ್ರು. ಆದರೆ ಆ ಹುಡುಗನ ದೃಷ್ಟಿಯಲ್ಲಿ ಉತ್ತರ ಸರಿಯೇ ಇತ್ತು. ಮೇಡಮ್ ಏನು ಕೇಳ್ತಾ ಇದ್ರು, 1 ಸೇಬು ಪ್ಲಸ್ 1 ಸೇಬು ಪ್ಲಸ್ 1 ಸೇಬು, ಈಗ ನಿನ್ನ ಬಳಿ ಎಷ್ಟು ಸೇಬಿದ್ದಾವೆ ಅಂದಾಗ ಅವನು 4 ಸೇಬು ಅಂದ. ಯಾಕೆ? ಅವನ ಹತ್ರ ಮನೆಯಿಂದ ತಂದಿರೋ ಒಂದು ಸೇಬಿತ್ತು, ಹಾಗಾಗಿ ಅವನು ಉತ್ತರ 4, ಮೇಡಮ್ ಬಯಸಿದ ಉತ್ತರ 3. ಈಗ ಯಾರು ಸರಿ? ಕೆಲವೊಮ್ಮೆ ನಮ್ಮ ಜೀವನದಲ್ಲೂ ಹಾಗಾಗುತ್ತೆ. ನಾವು ಅಂದ್ಕೊಳ್ತೀವಿ ನಮ್ಮ ಉತ್ತರ ಸರಿ ಅಲ್ವಾ, ಅವನು ಯಾಕೆ ಹಿಂಗೆ ತಪ್ಪು ಮಾಡ್ತಾವನೆ, ನಾನು ಅಂದ್ಕೊಂಡಿದ್ದು ಸರಿ ಅಲ್ವಾ, ಅವನು ಯಾಕೆ ಹಿಂಗಂತವನೇ ಅಂತ ನಮಗನ್ಸುತ್ತೆ. ಆದರೆ ಅವನ ದೃಷ್ಟಿಯಲ್ಲಿರುವ ಉತ್ತರ ಅಥವಾ ಅವನಿಗೆ ಕಾಣ್ತಿರೋ ಉತ್ತರ ಬೇರೆ ಇರಬಹುದು. ನಾವದನ್ನು ತುಂಬ ಸಮಾಧಾನವಾಗಿ, ಮಿಥುನ್ ಹೆಂಗಪ್ಪ ಈ 3 ಉತ್ತರ ಸರಿ ಅಲ್ವಾ, 4 ಹೆಂಗೆ ಅಂತ ಕೇಳಬೇಕು. ಆಗ ಮಿಥುನ್ ಹೇಳ್ತಾನೆ, ಮೇಡಮ್ ನೀವು ಹೇಳ್ತಿರೋ 3 ಸೇಬಿನ ಜೊತೆಗೆ ಅಮ್ಮ ಬೆಳಗ್ಗೆ ಮನೆಯಿಂದ ಶಾಲೆಗೆ ಬರಬೇಕಾದ್ರೆ ಒಂದು ಸೇಬನ್ನು ನನ್ನ ಬ್ಯಾಗಲ್ಲಿ ಇಟ್ಟಿದ್ರು, ಹಾಗಾಗಿ ನೀವು ಹೇಳೋ ಪ್ರಕಾರ ಈಗ ನಿನ್ನ ಬಳಿ ಎಷ್ಟು ಸೇಬಿದ್ದಾವೆ ಅಂದಾಗ ಅಮ್ಮ ಕೊಟ್ಟಿದ್ದು 1 ಸೇಬು, ನೀವು ಹೇಳಿದ 3 ಸೇಬು, ಎರಡೂ ಸೇರಿ 4 ಸೇಬು. ಮೇಡಮ್ಗೂ ಅನ್ನಿಸ್ತು, ಹೌದಲ್ವಾ, ಇದು ಸರಿ ಉತ್ತರ ಅಂತ. ತುಂಬ ಲಾಜಿಕ್ಕಾಗಿ ಹೋದರೆ ತಪ್ಪು. ಮೇಡಮ್ ಕೇಳ್ತಿರೋದಕ್ಕಷ್ಟೇ ಉತ್ತರ ಹೇಳಬೇಕು, ಮನೆಯಿಂದ ತಂದಿರೋ ಸೇಬ್ನೆಲ್ಲ ಲೆಕ್ಕ ಹಾಕಬಾರ್ದು. ಬಟ್ ಕೆಲವೊಮ್ಮೆ ಮೇಲ್ನೋಟಕ್ಕೆ ಆ ಉತ್ತರವೂ ಸರಿ ಅನಿಸುತ್ತೆ. ಇದರ ಒಟ್ಟಾರೆ ತಾತ್ಪರ್ಯ ಏನಂದರೆ, ಅಯ್ಯ ನೀನು ನಿನಗೆ ಗೊತ್ತಿರೋದನ್ನೇ ಸರಿ ಅಂತ ಅಂದ್ಕೊಳ್ಬೇಡ, ಕೇಳು ಅವ್ರು ಏನು ಹೇಳ್ತಿದ್ದಾರೆ, ಅವ್ರ ಸೈಡ್ ಆಫ್ ಆನ್ಸರ್ ಅಥವಾ ಅವರ ದೃಷ್ಟಿಯಲ್ಲಿ ಆ ಮಾತು ಯಾಕೆ ಬರ್ತಿದ್ದಾವೆ, ಆ ಉತ್ತರ ಯಾಕೆ ಬರ್ತಿದೆ. ಕೆಲವೊಮ್ಮೆ ನೀವೇ ತಪ್ಪಿರ್ಬೋದು. ತುಂಬ ಬಾರಿ ನಮ್ಮ ಬದುಕಲ್ಲಿ ಹಂಗಾಗಿರುತ್ತೆ. ನಾವು ಇದೇ ಸರಿ ಅಂದುಕೊಂಡು ಕೆಲವೊಬ್ರಿಗೆ ಶಿಕ್ಷೆನೇ ಕೊಟ್ಬಿಟ್ಟಿರ್ತೀವಿ, ಕೆಲವೊಬ್ಬರ ಹತ್ರ ಮಾತನ್ನೇ ಬಿಟ್ಬಿಟ್ಟಿರ್ತೀವಿ, ಕೆಲವೊಬ್ಬರ ಹತ್ರ ವೈಷಮ್ಯ ದ್ವೇಷ ಕಟ್ಕೊಂಡ್ಬಿಟ್ಟಿರ್ತೀವಿ. ಎಷ್ಟೋ ಸಾರಿ ಆದಮೇಲೆ ಗೊತ್ತಾಗುತ್ತೆ, ಎಷ್ಟೋ ಸಮಯ ಆದಮೇಲೆ ಗೊತ್ತಾಗುತ್ತೆ, ಅಯ್ಯಯ್ಯೋ ನಾನು ಎಂತಹ ತಪ್ಪು ತಿಳುವಳಿಕೆ ಮಾಡಿಕೊಂಡು ಸಂಬಂಧ ಹಾಳು ಮಾಡ್ಕೊಂಡ್ಬಿಟ್ನಲ್ಲ, ಅಥವಾ ಯಾರೋ ಹೇಳಿದ್ನಲ್ಲ ಕೇಳಿಕೊಂಡು ಅದೇ ಸರಿ ಅಂದುಕೊಂಡು ನಾನು ಮಾತು ಬಿಟ್ಬಿಟ್ನಲ್ಲ, ಅಥವಾ ಅವ್ರ ಬಗ್ಗೆ ಅಪಪ್ರಚಾರ ಮಾಡಿಬಿಟ್ನಲ್ಲ.
ತುಂಬ ಸಾರಿ ಈ ಥರ ಅನಿಸಿರುತ್ತಲ್ವ? ಅದಕ್ಕೆ ನಾನೇನು ಹೇಳ್ತೀನಿ, ದಯವಿಟ್ಟು ನಿಮ್ಮ ಬದುಕಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಸಮಾಧಾನವಾಗಿ ಎದುರುಗಡೆ ಇರ್ತಕ್ಕಂಥವನು ಹೇಳ್ತಿರೋ ಉತ್ತರ, ಅದಕ್ಕಿರುವ ಕಾರಣ, ಅದನ್ನು ಸಮಾಧಾನವಾಗಿ ಕೇಳ್ಕೊಳ್ಬೇಕು. ಹೌದಾ? ನಿಮಗೆ ಉತ್ತರ ಗೊತ್ತಿದೆ, ಇವನ್ ನೀವೇ ಸರಿ ಇದ್ದೀರ ಕೂಡ, ಆದರೆ ಆ ಕಡೆಯವನು ಯಾಕೆ ಹಂಗೆ ಹೇಳ್ತಿದ್ದಾನೆ, ನಿಮಗೆ ಕಾಣಿಸದೇ ಇರೋದು ಅವನಿಗೇನು ಕಾಣಿಸಿದೆ, ಅಥವಾ ನಿಮಗೆ ಗೊತ್ತಿಲ್ಲದಿರೋದು ಅವನಿಗೇನು ಗೊತ್ತಿದೆ, ತಿಳ್ಕೊಳ್ಳೋ ತಾಳ್ಮೆ ನನಗಿದ್ದರೆ ಬದುಕು ತುಂಬ ಸುಗಮವಾಗಿರುತ್ತೆ. ಏ ನಾನು ಹೇಳ್ತಿರೋದೇ ಸರಿ, ಅದು ಹೆಂಗ್ಲ ನೀನು ಹಂಗೆ ಹೇಳ್ತೀಯಾ, ಅದು ಹೆಂಗ್ಲ ನೀನು ನನ್ನ ಜೊತೆ ವಾದ ಮಾಡ್ತೀಯಾ ಅಂತ ನಾವು ಹೇಳಿದ್ಬಿಟ್ರೆ ಜೀವನ ಹಾಳಾಗೋಗ್ಬಿಡುತ್ತೆ. ಇದು ನಾವು ಕಲಿಬೇಕಾದ ಪಾಠ. ನಿಮಗೂ ಈ ಥರ ಘಟನೆಗಳಾಗಿದ್ದಾವ? ಯಾರ್ದೋ ಮಾತು ಕೇಳಿಕೊಂಡು ಅಥವಾ ನಿಮ್ಮ ಮೂಗಿನ ನೇರಕ್ಕೆ ನೀವೇ ಏನೋ ತಿಳ್ಕೊಂಡು ಅಷ್ಟಕ್ಕೆ ಮಾತ್ರನೇ ಕೆಲವು ಸಂಬಂಧಗಳನ್ನು ನೀವು ಕಳ್ಕೊಂಡಿರ್ತೀರಿ, ಕೆಲವು ಜಗಳಗಳನ್ನು ನೀವು ಮಾಡ್ಕೊಂಡಿರ್ತೀರಿ. ಎಷ್ಟೋ ಸಮಯ ಆದಮೇಲೆ ಗೊತ್ತಾಗುತ್ತೆ, ಅಯ್ಯೋ ನಾನು ಎಂಥ ತಪ್ಪು ಮಾಡಿಬಿಟ್ಟೆ ಅಂತ. ಈ ಸಿನಿಮಾದಲ್ಲೆಲ್ಲ ನೋಡ್ತೀರಲ್ಲ, ಹೀರೋಯಿನ್ನು ಹೀರೋನ ಇಂಥ ಜಾಗಕ್ಕೆ ಬಾ ಅಂತ ಸೀರಿಯಸ್ಸಾಗಿ ಕರೆದಿರ್ತಾಳೆ, ಅವನು ಕೂಡ ಪ್ರೀತಿಯಿಂದ ಬರ್ಲಿಕ್ಕೆ ಬರ್ತಾ ಇರ್ತಾನೆ. ಅಷ್ಟೊತ್ತಿಗೆ ಈ ಹೀರೋಯಿನ್ ಫ್ರೆಂಡ್ಗೆ ಏನೋ ಆಗ್ಬಿಟ್ಟಿರುತ್ತೆ, ಆಕ್ಸಿಡೆಂಟೋ ಏನೋ ಆಗ್ಬಿಟ್ಟಿರುತ್ತೆ. ಆ ಹೀರೋಯಿನ್ ಫ್ರೆಂಡ್ ತಲೆಕೆಟ್ಟು ಈ ಹೀರೋಯಿನ್ನಿಗೆ ಫೋನ್ ಮಾಡೋದು ಬಿಟ್ಟು ಈ ಹೀರೋಯಿನ್ ಲವರ್ ಆ ಹೀರೋಗೆ ಫೋನ್ ಮಾಡಿಬಿಡ್ತಾಳೆ. ಅಯ್ಯೋ ನನ್ನ ಹುಡುಗಿಯ ಫ್ರೆಂಡಿಗೆ ಏನೋ ಆಗಿದೆ ಅಂದುಕೊಂಡು ಈ ಹೀರೋಯಿನ್ ಬಂದು ಭೇಟಿ ಮಾಡೋದು ಬಿಟ್ಟು ಅವನು ಆ ಆಕ್ಸಿಡೆಂಟ್ ಆಗಿರೋ ಹತ್ರ ಹೋಗ್ಬಿಡ್ತಾನೆ. ಈ ಹುಡುಗಿ ಅಂದುಕೊಳ್ತಾಳೆ, ನನ್ನನ್ನು ಭೇಟಿ ಮಾಡೋದಕ್ಕಿಂತ ಈ ಜಗತ್ತಲ್ಲಿ ಅವನಿಗೆ ಬೇರೆ ಏನು ಬಹಳ ಮುಖ್ಯವಾದ ವಿಚಾರ ಇದೆ, ಹಾಗಾಗಿ ಅವನು ಸರಿಯಾದ ಟೈಮಿಗೆ ಬಂದಿಲ್ಲ ಅಂದರೆ ಅವನಿಗೆ ನನ್ನ ಮೇಲೆ ಪ್ರೀತಿ ಇಲ್ಲ, ಅವನಿಗೆ ಇನ್ಯಾರೋ ಲವ್ವರ್ ಇದ್ದಾಳೆ ಅಂದುಕೊಂಡು ಇವಳು ತಪ್ಪು ತಿಳ್ಕೊಂಡು ಆ ಸಂಬಂಧವನ್ನೇ ಹಾಳು ಮಾಡಿಕೊಳ್ತಾಳೆ. ಆದರೂ ಎಷ್ಟೋ ಸಮಯ ಆದಮೇಲೆ ಗೊತ್ತಾಗುತ್ತೆ, ಅಯ್ಯೋ ನನ್ನ ಫ್ರೆಂಡನ್ನು ಕಾಪಾಡಲಿಕ್ಕೆ ಹೋಗಿದ್ದಾನೆ ನನ್ನ ಹೀರೋ, ಆದರೆ ನಾನು ತಪ್ಪು ತಿಳ್ಕೊಂಬಿಟ್ನಲ್ಲ. ಆವಾಗ ಗೊತ್ತಲ್ಲ, ಮುಸ್ಸಂಜೆ ವೇಳೆಯಲ್ಲಿ ಮುತ್ತಿಟ್ಟ ಉಸಿರಾಗಿ ಅಂತ ಹಾಡು ಹೇಳ್ಬ. ಇದು ಸಿನಿಮಾ ಕಥೆನೇ, ನಾನು ಉದಾಹರಣೆ ಹೇಳಿದೆ, ಅಯ್ಯೋ ಹೆಂಗೆಂಗಿರುತ್ತೆ ಅಂತ. ನಾವು ಸಿನಿಮಾವನ್ನು ಸುಮ್ಮನೆ ಸ್ಟೋರಿಯಾಗಿ ನೋಡಬಾರ್ದು, ಒಂದು ಪಾಠವಾಗಿ ನೋಡಬೇಕು. ಹಂಗೆ ಒಂದು ವೇಳೆ ನೀವು ಸಿನಿಮಾ ನೋಡೋರಾದರೆ, ಅಯ್ಯೋ ಹೌದಲ್ವಾ, ಆ ಸಿನಿಮಾದಲ್ಲಿ ಹೀರೋಯಿನ್ ತಪ್ಪು ತಿಳ್ಕೊಂಡು ಹೀರೋನೇ ವಿಲನ್ ಮಾಡಿಬಿಟ್ಟಿದ್ಲಲ್ಲ, ಅಥವಾ ಹೀರೋ ಬಗ್ಗೆ ಎಷ್ಟು ತಪ್ಪು ತಿಳುವಳಿಕೆ ಮಾಡಿಕೊಂಡು ಪ್ರೀತಿನೇ ಹಾಳು ಮಾಡ್ಕೊಂಡ್ಬಿಟ್ಲಲ್ಲ. ಈ ಥರ ನಮಗೆ ಸಿನಿಮಾಗಳು ಪಾಠವಾಗಬೇಕು. ಬರೀ ಮನರಂಜನೆ ಆದರೆ ಅವು ನಿಮಗೆ ನಶೆ ಬರಿಸಿ ಮಾಡಬಾರ್ದು ಮಾಡಿಸ್ತಾವಷ್ಟೇ ಅಲ್ವಾ? ಇದು ಒಂದು ಬಹಳ ದೊಡ್ಡ ಉಪದೇಶ ಇರತಕ್ಕಂತಹ, ಸಂದೇಶ ಇರತಕ್ಕಂತಹ ಕತೆ. ನಿಮ್ಮ ಬದುಕಲ್ಲೂ ಅಂಥದ್ದೇನಾದರೂ ಆಗಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.